ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋ ಒಳಗೆ ನಾನು ನಿಮ್ಗೆ ಮೈಸೂರು ಬಜ್ಜಿ ಹೆಂಗೆ ಮಾಡೋದು ಅಂತಂದು ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನಾನು ಹಳೆ ವಿಡಿಯೋ ಹಾಕಿದ್ರೊಳಗೆ ಭಾಳಷ್ಟು ರೆಸಿಪೀಸ್ ಅದಾವು, ಅದನ್ನು ಒಂದು ಸರಿ ಚೆಕ್ ಮಾಡಿರಿ, ಹೆಂಗಿತ್ತು ಅಂತಂದು ಕಮೆಂಟ್ ಮಾಡಿರಿ. ನಿಮ್ಮ ಮನೆಯೊಳಗೂ ಟ್ರೈ ಮಾಡಿರಿ ಎಲ್ಲ ರೆಸಿಪೀಸ್ನು. ಮತ್ತು ಯಾಕೆ ತಡ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ನಾನಿಲ್ಲಿ ಒಂದು ಮುಕ್ಕಾಲು ಜಾಂಬು ಆಗುವಷ್ಟು ಉದ್ದಿನ ಬ್ಯಾಳಿನ ತೊಗೊಂಡಿನಿ. ಇದನ್ನ ಇವಾಗ ಒಂದು ಪಾತ್ರೆ ಒಳಗೆ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಮೆಂತ್ಯನ ಹಾಕ್ಕೊಳಕತ್ತೀನಿ. ಒಂದು ಸ್ಪೂನ್ ಆಗುವಷ್ಟು ಅಷ್ಟು ಹಾಕ್ಕೋಬೇಕು, ಯಾಕಂದ್ರೆ ಮೆಂತ್ಯ ಹಾಕ್ಕೊಳ್ಳೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ಬರೋಂಗಿಲ್ಲ. ಹಾಗಾಗಿ ಮೆಂತ್ಯ ಹಾಕ್ಕೊಂಡು ಇದು ಮುಳುಗೋವರೆಗೂ ಮುಳುಗೋಷ್ಟು ನೀರು ಹಾಕ್ಕೊಂಡು ಇದನ್ನು ನಾನು ಓವರ್ ನೈಟ್ ನೆನೆಯಾಕೆ ಹಾಕಾಕತ್ತೀನಿ. ಇದು ಓವರ್ ನೈಟ್ ಫುಲ್ ನೆನಿಬೇಕು. ಅದು ನೈಟ್ ಫುಲ್ ನೆಂದಾದಮೇಲೆ ಇವಾಗ ಬೆಳಗ್ಗೆ ಎದ್ದು ಮಿಕ್ಸಿ ಮಾಡ್ಕೋಬೇಕು. ಅದಕ್ಕೆ ಮಿಕ್ಸಿಗೆ ಹಾಕೋಕೆ ಬದಲು ಏನೇನು ಬೇಕು ಅಂತಂದು ನೋಡ್ಕೊಳ್ಳೋಣ. ನಾನಿಲ್ಲೇ ಒಂದು ಹದಿನೈದರಿಂದ ಇಪ್ಪತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡೀನಿ, ಮತ್ತು ಒಂದು ಹಿಡಿ ಆಗೋಷ್ಟು ಕೊತ್ತಂಬರಿ, ಮತ್ತು ನಾನಿಲ್ಲಿ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆನ ತೊಗೊಂಡೀನಿ. ಇವಾಗ ಇದನ್ನೆಲ್ಲನೂ ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ನೆನೆ ಹಾಕಿದ್ದ ಉದ್ದಿನ ಬೇಳೆನ ಸ್ವಲ್ಪ ಸ್ವಲ್ಪನ ಒಂದು ಜಾರಿಗೆ ಹಾಕಿ ಮಿಕ್ಸ್ ಮಾಡಿಕೊಂಡು ಒಂದು ಗ್ಲಾಸ್ ಆಗುವಷ್ಟು ನೀರನ್ನ ಇದಕ್ಕೆ ಆ್ಯಡ್ ಮಾಡಿಕೊಂಡು ನಾನಿಲ್ಲೇ ಮಿಕ್ಸಿ ಹಾಕ್ಕೊಳಕತ್ತೀನಿ. ಇದನ್ನು ಫುಲ್ ಫೈನ್ ಪೇಸ್ಟಾಗಿ ರುಬ್ಕೋಬೇಕು. ತರ್ತರಿ ಆಗಿರಬಾರ್ದು, ಫುಲ್ ಫೈನ್ ಪೇಸ್ಟ್ ಆಗಿರ್ಬೇಕು, ಹಂಗೆ ಆ ಥರ ರುಬ್ಕೋಬೇಕು. ಇದಕ್ಕೆ ನಾನಿಲ್ಲಿ ಇವಾಗ ಒಂದು ಎರಡು ಬೌಲ್ ಆಗುವಷ್ಟು ಮೈದಾ ಹಿಟ್ಟನ್ನು ತೊಗೊಂಡು ಜರಡಿ ಹಿಡ್ಕೊಳಕತ್ತೀನಿ. ಆ ಜರಡಿ ಹಿಡ್ಕೊಂಡಿದ್ದಂಥ ಮೈದಾ ಹಿಟ್ಟಿಗೆ ಪೇಸ್ಟ್ ಮಾಡ್ಕೊಂಡಿರ್ತಕ್ಕಂಥ ಉದ್ದಿನ ಬ್ಯಾಳಿನ ಆ್ಯಡ್ ಮಾಡ್ಕೊಳತ್ತೀನಿ ನಾನಿಲ್ಲಿ. ಅದನ್ನು ಆ್ಯಡ್ ಮಾಡಿಕೊಂಡು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮತ್ತು ಚಿಟಿಕೆ ಸೋಡಾ ಹಾಕ್ಕೊಂಡು ಚಂದಂಗೆ ಕಲಸ್ಕೊಳ ಚಂದಂಗೆ ಕಲಸ್ಕೊಂಡಾದ್ಮೇಲೆ ನಾನು ಇದಕ್ಕೆ ಒಂದು ಲೋಟ ಆಗುವಷ್ಟು ಮೊಸರನ್ನ ಹಾಕ್ಕೊಳಕತ್ತೀನಿ.
ಹಾಕತ್ತೀನಿ.
ಮತ್ತು ಅದೇ ಲೋಟದಲ್ಲೇ ಒಂದು ಅರ್ಧ ಲೋಟ ಆಗುವಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು ಇದನ್ನು ಮತ್ತೊಂದು ಸರಿ ಚಂದಂಗೆ ಮಿಕ್ಸ್ ಮಾಡ್ಕೋಬೇಕು. ಚಂದಂಗೆ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈ ರೀತಿ ಹದ ಆಗುತ್ತೆ. ಈ ಹದನ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೆನೆ ಹಾಕಿ ನೆನೆಯಾಕಿಡ್ಬೇಕು. ನೆಂದಾದಮೇಲೆ ಇವಾಗ ಒಂದು ಬಾಣಲಿ ಒಳಗೆ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಕೊಂಡು ಒಂದೊಂದು ಒಂದೊಂದು ಬಜ್ಜಿನ ಬಿಟ್ಕೊತ ಹೋಗ್ಬೇಕು. ಬಜ್ಜಿ ಬಿಟ್ಟಾದಮೇಲೆ ಇದನ್ನು ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಇದನ್ನು ಕರ್ಕೋಬೇಕು. ಹೊಳಸ್ಕೊತ ಹೊಳಸ್ಕೊತ ಇದನ್ನು ಕರ್ಕೊತ ಹೋಗ್ಬೇಕು. ಈ ಥರ ಗೋಲ್ಡನ್ ಬ್ರೌನ್ ಬರೋ ಬಂದಾದಮೇಲೆ ಇವಾಗ ಇದನ್ನು ನಾನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳತ್ತೀನಿ. ಸೇಮ್ ಎಲ್ಲನೂ ಇದೇ ಥರನ ಬಜ್ಜಿ ಬಿಟ್ಕೊಂಡು ಎಣ್ಣೆ ಒಳಗೆ ಬಜ್ಜಿ ಬಿಟ್ಕೊಂಡು ಸೇಮ್ ಇದೇ ಪ್ರೊಸೆಸ್ ಒಳಗೆ ಕರ್ಕೊತ ಹೋಗ್ಬೇಕು. ಇವಾಗ ನಮ್ಮ ಬಜ್ಜಿ ರೆಡಿ ಆದವು. ಇದನ್ನು ತೆಂಗಿನಕಾಯಿ ಚಟ್ನಿ ಜೊತೆನೂ ತಿನ್ಬೋದು, ಇಲ್ಲ ಮೊಸರು ಜೊತೆನೂ ಸರ್ವ್ ಮಾಡಿಕೊಂಡು ತಿನ್ಬೋದು. ಒಮ್ಮೆ ನೀವು ಈ ರೀತಿ ಟ್ರೈ ಮಾಡಿಕೊಂಡು ಹೆಂಗಿತ್ತು ಅಂತಂದು ಹೇಳಿರಿ. ಟೇಸ್ಟ್ ಮಾತ್ರ ಭಾಳ ಅಲ್ಟಿಮೇಟ್.